Rajat Patidar, the new R C B captain two thousand twenty five ಇಂದ ನಮ್ಮ ರಜತ್ ಪಾಟೀದಾರ್ ಅವರ ಅಧ್ಯಾಯ ಶುರು ಆಗ್ತಾ ಇದೆ ಕ್ಯಾಪ್ಟನ್ ಆಗಿ. ಒಳ್ಳೇದಾಗಲಿ ನಮ್ಮ ರಜತ್ ಪಾಟೀದಾರ್ ಅವ್ರಿಗೆ, ಜೊತೆಗೆ ಆರ್ ಸಿ ಬಿ ಫ್ರ್ಯಾಂಚೈಸಿಗೆ. ಒಂದು ಫ್ರ್ಯಾಂಚೈಸಿ ಈ ಒಂದು ಮಟ್ಟಕ್ಕೆ ಹೆಸರು ಕಾಣಬೇಕು ಅಂತಂದರೆ ಅದರ ಬುಡ ಅಂದರೆ ಬೇಸ್ ಎರಡು ಸಾವಿರದ ಎಂಟರಲ್ಲಿ ಏನು ಶುರು ಆಯ್ತಲ್ಲ ಆ ಒಂದು ಬೇಸ್ ಅಥವಾ ಬುಡ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿಂದ ಕಟ್ಕೊಂಡು ಬಂದಿರುವಂಥ ಒಂದು ಬ್ರ್ಯಾಂಡು ನಮ್ಮ ವಿಜಯ್ ಮಲ್ಯ, ಮದ್ಯದ ದೊರೆ ವಿಜಯ್ ಮಲ್ಯ ಸದ್ಯಕ್ಕೆ ಇವಾಗ ಇರುವಂಥದ್ದು ಲಂಡನಲ್ಲಿ. ಸೊ ಅವರು ಕಟ್ಟಿರುವಂಥ ಒಂದು ತಂಡ, ನಾವು ನೋಡ್ಕೊಂಡು ಬಂದಿರುವಂಥ ಒಂದು ತಂಡ ಅದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇವಾಗಾಗಿದೆ. ಮೊದಲು ರಾಯಲ್ ಚಾಲೆಂಜರ್ಸ್ ಬ್ಯಾಂಗಲೂರು ಅಂತ ಇದ್ದಂಥ ತಂಡ ನಾವು ಆವಾಗಿಂದ ಎರಡು ಸಾವಿರದ ಎಂಟರಲ್ಲಿ ಕೆ ಕೆ ಆರ್ ವರ್ಸಸ್ ಅಲ್ಲ R C B versus K K R ಇದ್ದಾಗಿಂದ ಕೂಡ ನೋಡ್ಕೊಂಡು ಬರ್ತಾ ಇರೋದು ಒಂದೇ ಒಂದು ಕಾರಣಕ್ಕೆ, ಅದು ಬೆಂಗಳೂರು ಅಥವಾ ಬ್ಯಾಂಗ್ಳೂರ್ ಅನ್ನೋ ಒಂದು ಹೆಸರು ಇರೋದು ಒಂದು ಕಾರಣಕ್ಕೆ. ನಾವು ಎರಡು ಸಾವಿರದ ಎರಡು ಸಾವಿರದ ಏಳರಲ್ಲಿ ಏನು ನಮ್ಮ ಭಾರತ ತಂಡ ವರ್ಲ್ಡ್ ಕಪ್ನ ಹೊಡ್ಕೊಂಡು ಬಂದರು, ಸೊ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಅವಾಗವಾಗ ಅವಾಗ ಅನಿಸಿರುವಂಥದ್ದು ನಮಗೆ ಕ್ರಿಕೆಟ್ ಬಗ್ಗೆ ಅತಿ ಹೆಚ್ಚು ನಾಲೆಜ್ ಏನು ಇದ್ದ ಇದ್ದಂಗೆ ಕಾಣಿಲ್ಲ ನನಗೆ. ಯಾಕಂತಂದರೆ ಅವಾಗವಾಗ ಸುದ್ದಿ ವಾಹಿನಿಗಳಲ್ಲಿ ಅಲ್ಲಿ ಇಲ್ಲಿ ನ್ಯೂಸ್ ಪೇಪರಲ್ಲಿ ಬರ್ತಾ ಇತ್ತು. ಸೊ ಧೋನಿ ಚೆನ್ನೈಗೆ ಹೋಗ್ತಾ ಇದ್ದಾರೆ, ರಾಹುಲ್ ದ್ರಾವಿಡ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಇನ್ಯಾರೋ ಎಲ್ಲಿಗೋ ಹೋಗ್ತಾ ಇದ್ದಾರೆ, ಇನ್ನೆಲ್ಲೋ ಎಲ್ಲ ಯುವರಾಜ್ ಸಿಂಗ್ ಪಂಜಾಬ್ಗೆ ಹೋಗ್ತಿದ್ದಾರೆ ಅಂತ ಅಂದಾಗ ನಮಗೆ ಕ್ರಿಕೆಟ್ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲದೇ ಇರೋ ಕಾರಣಕ್ಕೆ, ಓ ಇನ್ನು ಮುಂದೆ ಇಂಡಿಯಾಗೆ ಆಡಲ್ವೇನೋ ಧೋನಿ, ಇನ್ನು ಮುಂದೆ ಇಂಡಿಯಾಗೆ ಆಡಲ್ವೇನೋ ಯುವರಾಜ್ ಸಿಂಗ್ ಅನ್ನೋ ಒಂದು ಲೆಕ್ಕದಲ್ಲಿ ನಾವಿದ್ವಿ. ಬಟ್ ನಮಗೆ ಈ ಒಂದು ರೀತಿಯಲ್ಲಿ ಫ್ರಾಂಚೈಸಿ ಕ್ರಿಕೆಟ್ ಬರ್ತಾ ಇದೆ, ಸೊ ಇದು ಒಂದು ಒಂದು ರೀತಿಯಲ್ಲಿ ಲೀಗು ಅನ್ನೋ ರೀತಿ ನಮ್ಗೆ ಎಲ್ಲೂ ಆ ಒಂದು ನಾಲೆಜ್ ಇರಲಿಲ್ಲ, ಎಸ್ಪೆಷಲಿ ನನಗಂತೂ ಇರಲಿಲ್ಲ. ಯಾಕಂತಂದರೆ ಬಟ್ ನನಗೆ ಕ್ರಿಕೆಟ್ ಅಂದರೆ ಇಷ್ಟ ಇತ್ತು, ಬಟ್ ಈ ಒಂದು ಲೀಗ್ ಲೆಕ್ಕಾಚಾರದಲ್ಲಿ ನನಗೆ ಅಷ್ಟೊಂದು ಅರ್ಥ ಆಗಲಿಲ್ಲ ನನಗೆ. ಸೊ ಇದೊಂದು ಫ್ರಾಂಚೈಸಿ ಲೀಗ್ ಇರುತ್ತೆ ಅಂತ. ಬಟ್ ನನಗೆ ಒಂದು ಗೊತ್ತಿರೋದೇನಂತ ಗೊತ್ತಿರೋ ಗೊತ್ತಾಗಿದ್ದ ಆಮೇಲೆ ಏನು ಅಂತಂದರೆ, ಈ ರೀತಿಯಲ್ಲಿ ಕೆಲವೊಂದು ಫ್ರಾಂಚೈಸಿಗಳು ನಡೀತಾ ಇರುತ್ತೆ. ಅದರಲ್ಲಿ ನಮ್ಮ ನಮ್ಮ ಒಂದು ಒಂದು ಇಂಡಿಯಾದಲ್ಲಿ ಅಥವಾ ಒಂದು ಫ್ರಾಂಚೈಸಿ ಲೀಗ್ ಅಂತ ಗೊತ್ತಿರೋದು ನನಗಂತಂದರೆ I C L ಅಂತ ಒಂದು ನಡೀತಾ ಇತ್ತು. ಅದರಲ್ಲಿ ಯಾರ್ಯಾರು ಆಡ್ತಿದ್ದಾರೆ ಅವ್ರನ್ನ ಬಿ ಸಿ ಸಿ ಅವರು ದೂರ ಇಟ್ಟಿದ್ರು, ಅವ್ರನ್ನ ಇಂಡಿಯಾ ಒಂದು ತಂಡದಲ್ಲಿ ಸೇರಿಸ್ಕೊಳ್ಬಾರ್ದು ಅಂತ. ಅದರಲ್ಲಿ ಸ್ಟುವರ್ಟ್ ಬಿನ್ನಿ ಇದ್ರು, ಸುಮಾರು ರಾಯ್ಡು ಕೂಡ ಇದ್ರು, ಸುಮಾರು ಬೇರೆ ಬೇರೆ ಒಂದು ಆಟಗಾರರು ಕೂಡ ಇದ್ರು. ಸೊ ಅವ್ರನ್ನ ಒಂದು ಇಂಟರ್ನ್ಯಾಷನಲ್ ಗೇಮ್ಗಳಿಗೆ ಅಥವಾ ಬಿ ಸಿ ಸಿ ಅದ್ರ ಕಾಂಟ್ರಾಕ್ಟಿಂದ ಆಚೆ ಇಟ್ಟಿದ್ರು. ಸೊ ಆ ರೀತಿಯಲ್ಲಿ ಇದೊಂದು ಫ್ರಾಂಚೈಸಿ ಅಂತ ಶುರುವಾಗಿದೆ ಅಂತ ಒಂದು ಅರ್ಥ ಆಯಿತು ಆಮೇಲೆ. ಬಟ್ I P L ಅಂತ ಶುರು ಆಗಿದ್ದಾದ್ಮೇಲೆ, ಸೊ ಆರ್ ಸಿ ಬಿ ಅಂತ ಒಂದು ತಂಡ ಮಾಡಿದ್ದಾದ್ಮೇಲೆ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರನ್ನ ಒಂದು ತಂಡನ ವಿಜಯ್ ಮಲ್ಯ ಅವರು ಖರೀದಿ ಮಾಡಿದ್ದಾರೆ ಅಂತಂದಮೇಲೆ ಅದರ ಮೇಲೆ ನಮಗನ್ಸಿರುವಂಥದ್ದು ನಾವು ಈ ಒಂದು ತಂಡನ ಸಪೋರ್ಟ್ ಮಾಡಬೇಕು. ಕಾರಣ ಆ ಒಂದು ಪದ ಮೊದಲು ಹೇಳಿದ್ನಲ್ಲ, ಬೆಂಗಳೂರು ಅನ್ನೋ ಒಂದು ಪದ ಏನಿದೆಯಲ್ಲ, ಅದಕ್ಕೋಸ್ಕರ ನಾವು ಈ ಒಂದು ಪಂದ್ಯ ಈ ಒಂದು ತಂಡನ ಅವಾಗಿಂದ ಇಲ್ಲಿವರೆಗೂ ಕೂಡ ಇಪ್ಪತ್ತೈದರವರೆಗೂ ಕೂಡ ಅದೇ ಒಂದು ಪದ ಇಟ್ಕೊಂಡಿದ್ದಕ್ಕೋಸ್ಕರನೇ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಅದೇ ರೀತಿಯಲ್ಲಿ ನಮಗೂ ಕೂಡ ಸುಮಾರು ಟಮೆ ಸಮಯದಲ್ಲಿ ಸೊ ಬೆಂಗಳೂರು ತಂಡ ಅಂತಂದರೆ ಸೊ ಅಷ್ಟೇ ಅಚ್ಚುಮೆಚ್ಚಾಗಿ ನಾವು ಪ್ರೀತಿಸ್ಕೊಂಡು ಬಂದಿದ್ದೀವಿ. ಬಟ್ ಫ್ರಾಂಚೈಸಿ ಅಂತ ಬಂದಾಗ ಅವ್ರು ನೋಡುವಂಥದ್ದು ಓನ್ಲಿ ಬಿಸ್ನೆಸ್ ಮಾತ್ರ. ಬಟ್ ಇತ್ತೀಚಿನ ಒಂದು ಎರಡು ವರ್ಷಗಳಲ್ಲಿ ನೋಡ್ತಾ ಇದ್ರೆ ಕನ್ನಡಕ್ಕೆ ಒಂದು ಸ್ವಲ್ಪ ಪ್ರಾಮುಖ್ಯತೆಯನ್ನು ಅವರ ಒಂದು ಫ್ರಾಂಚೈಸಿನಲ್ಲಿ ಅಥವಾ ಅವರ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಸ್ವಲ್ಪ ಎಲ್ಲೋ ಒತ್ತು ಕೊಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ನನಗೆ ಕೇಳೋಕೆ ಹೋದರೆ ಒಂದು ವರ್ಷ ಅಥವಾ ಕೆಲವು ವರ್ಷಗಳ ಹಿಂದೆ ವಿಜಯ್ ಮಲ್ಯ ಆಫ್ಟರ್ ಸುಮಾರು ಬೇಜಾರುಗಳಿದೆ ನನಗೆ ಕನ್ನಡದ ಒಂದು ಅಥವಾ ಕರ್ನಾಟಕದ ಪ್ಲೇಯರ್ಗಳಿಗೆ ಆ ಒಂದು ಒಂದು ತಂಡದಲ್ಲಿ ಒಂದು ಸ್ಥಾನಗಳು ಸಿಗ್ತಾ ಇಲ್ಲ ಅನ್ನೋದು ಸಿಕ್ಕಾಪಟ್ಟೆ ಬೇಜಾರಿದೆ. ಯಾಕಂತಂದರೆ ಸ್ಟಾರ್ಟಿಂಗಿಂದ ಕೂಡ ವಿಜಯ್ ಮಲ್ಯ ಅವರು ಕರ್ನಾಟಕದ ಪ್ಲೇಯರ್ಗಳಿಗೆ, ಅದರಲ್ಲೂ ಮುಖ್ಯವಾಗಿ ಕನ್ನಡದ ಒಂದು ಆಟಗಾರರಿಗೆ ಸಿಕ್ಕಾಪಟ್ಟೆ ಒಂದು ಪ್ರಾಮುಖ್ಯತೆ ಕೊಡ್ತಾ ಇದ್ರು. ಸ್ಟಾರ್ಟಿಂಗಿಂದ ತಗೊಂಡ್ರೆ ರಾಹುಲ್ ದ್ರಾವಿಡ್ ಒಬ್ಬ ಬೆಂಗಳೂರಿನ ಹುಡುಗ ಅನ್ನೋ ಕಾರಣಕ್ಕೋಸ್ಕರ ಅವರಿಗೆ ಒಂದು ಕ್ಯಾಪ್ಟನ್ಸಿನ ಕೊಡ್ತಾರೆ. ಆ್ಯಂಡ್ ಚಾರು ಶರ್ಮಾ ಅವರಿಗೆ ಒಂದು ಕ್ಯಾ ಒಂದು ಆರ್ ಸಿ ಬಿ ತಂಡದ ಒಂದು ಮ್ಯಾನೇಜ್ಮೆಂಟ್ ಇಡೀ ಒಂದು ತಂಡನ ಕಟ್ಟುವಂಥ ಒಂದು ಅವಕಾಶ ಕೊಡ್ತಾರೆ ಅಥವಾ ಒಂದು ಜವಾಬ್ದಾರಿ ಕೊಡ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಖಂಡಿತವಾಗ್ಲೂ ನಾವು ಕೊನೆಯ ಸ್ಥಾನಗಳಲ್ಲಿ ಎರಡನೇ ಒಂದು ಅಂದರೆ ಲಾಸ್ಟ್ ಎಂಡಲ್ಲಿ ಒಂದು ಎರಡನೇ ಸ್ಥಾನ ಪಡ್ಕೊತೀವಿ. ಅದಾದಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಫೈನಲ್ಗೆ ಹೋಗ್ತೀವಿ, ಆ ಒಂದು ಮಟ್ಟಿಗೆ ಕಮ್ಬ್ಯಾಕ್ ಮಾಡ್ತೀವಿ ಅಂತಂದರೆ ಅದಕ್ಕೆ ಮುಖ್ಯವಾದ ಕಾರಣ ಅನಿಲ್ ಕುಂಬ್ಳೆ ಅವರು. ಆ್ಯಂಡ್ ರಾಹುಲ್ ದ್ರಾವಿಡ್ ಆದಮೇಲೆ ಸೊ ಅಲ್ಲಿ ಪೀಟರ್ಸನ್ ಕ್ಯಾಪ್ಟನ್ ಆಗ್ತಾರೆ. ಪೀಟರ್ಸನ್ ಕ್ಯಾಪ್ಟನ್ ಆಗಿ ಸೊ ಅವರಿಂದ ಸರಿಯಾಗಿ ಕ್ಯಾಪ್ಟನ್ಸಿ ಮಾಡಲಿಕ್ಕೆ ಆಗೋದಿಲ್ಲ. ಅದಾದಮೇಲೆ ಅವ್ರ ಕೈ ಬಿಟ್ಟು ಆದಮೇಲೆ ಅದನ್ನು ಅನಿಲ್ ಕುಂಬ್ಳೆ, ನಮ್ಮ ಅಪ್ಪಟ ಕನ್ನಡಿಗ ಅನಿಲ್ ಕುಂಬ್ಳೆ ಅವರು ಅದನ್ನು ಕೈಗೆ ಎತ್ಕೊತಾರೆ. ಕೈಗೆ ಎತ್ಕೊಂಡಿದ್ದಾದಮೇಲೆ ಕಂಟಿನ್ಯೂಸ್ ಆಗಿ ಒಂದು ಎಂಟು ಒಂಬತ್ತು ಮ್ಯಾಚ್ಗಳನ್ನು ಹೊಡ್ಕೊಂಡು ಬಂದು ಫೈನಲ್ಗೆ ತಲುಪ್ತಾರೆ ಎರಡು ಸಾವಿರದ ಒಂಬತ್ತರಲ್ಲಿ. ಬಟ್ ಫೈನಲಲ್ಲಿ ನೂರ ನಲವತ್ತ್ಮೂರು ರನ್ಗಳನ್ನು ಚೇಸ್ ಮಾಡಲಿಕ್ಕೆ ಅವರಿಗೆ ಆಗೋದಿಲ್ಲ. ಬಟ್ ಫಸ್ಟ್ ಒಂದು ಬೌಲಿಂಗ್ ತೊಗೊಂಡಂತಹ ಅಥವಾ ಬೌಲಿಂಗ್ ಏನು ಮಾಡಿದ್ರು ನಮ್ಮ ಆರ್ ಸಿ ಬಿ ತಂಡದವರು, ಅದು ಅನಿಲ್ ಕುಂಬ್ಳೆ ಅವರ ಒಂದು ಒಂದು ರೀತಿಯಲ್ಲಿ ಎಂಥ ಬೌಲಿಂಗ್ ಅಂತಂದರೆ ಬೆಂಕಿ ಬೌಲಿಂಗ್ ಅಂತಲೇ ಹೇಳ್ಬೋದು. ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಗಿಲ್ಕ್ರಿಸ್ಟ್ ಅವ್ರನ್ನ ಬೋಲ್ಡ್ ಮಾಡ್ತಾರೆ ಅಂತ ಒಬ್ಬ ಆಟಗಾರ ನಮ್ಮ ಅನಿಲ್ ಕುಂಬ್ಳೆ ಅವರು. ಅವರು ಮುನ್ನಡೆಸಿದಂಥ ತಂಡ ಫೈನಲ್ವರೆಗೂ ಬರುತ್ತೆ. ಅದಾದಮೇಲೆ ಸುಮಾರು ಕ್ಯಾಪ್ಟನ್ಗಳು ಬಂದು ಹೋಗ್ತಾರೆ. ಬಟ್ ಅದೆಲ್ಲ ಆದ ಆಗಿದ್ದಾದಮೇಲೆ ವಿರಾಟ್ ಕೊಹ್ಲಿ ಅವರು ಸುಮಾರು ವರ್ಷಗಳ ಕಾಲ ಕ್ಯಾಪ್ಟನ್ಸಿ ಮಾಡ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಒಂದು ಒಳ್ಳೆ ಚಾನ್ಸ್ ಇತ್ತು ನಮಗೆ ಒಂದು ಕಪ್ ತಂದು ಕೊಡುವಂಥದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಕಮ್ಬ್ಯಾಕ್ ಮಾಡಿದ್ರು ಅನಿಲ್ ಕುಂಬ್ಳೆ ಅವರ ಒಂದು ಕ್ಯಾಪ್ಟನ್ಸಿನಲ್ಲಿ, ಅದೇ ರೀತಿಯಲ್ಲಿ ನಾಲ್ಕರಿಂದ ಆರು ಮ್ಯಾಚ್ ಕಂಟಿನ್ಯೂಸ್ ಹೊಡ್ಕೊಂಡು ಬರ್ತಾರೆ. ಬಟ್ ಹೊಡ್ಕೊಂಡು ಬಂದಾದ್ಮೇಲೂ ಕೂಡ ಸೆಮಿಫೈನಲಲ್ಲಿ ಕೂಡ ಎ ಬಿ ಡಿವಿಲಿಯರ್ಸ್ ಅವರ ಒಂದು ಏಕಾಂಗಿ ಹೋರಾಟ ಜೊತೆಗೆ ಅಬ್ದುಲ್ಲಾ ಅವರ ಒಂದು ಏನು ಸಪೋರ್ಟ್ ಇತ್ತು ಆ ಒಂದು ಮ್ಯಾಚಲ್ಲಿ ಗುಜರಾತ್ ಮೇ ಬಿ ಲಯನ್ಸ್ ಅಂತ ಅನ್ಸುತ್ತೆ. ಸೊ ಅವರ ವಿರುದ್ಧ ಒಂದು ಸೆಮಿಫೈನಲ್ ಕೂಡ ಗೆಲ್ತಾರೆ. ರೈನಾ ಅವರು ಕ್ಯಾಪ್ಟನ್ಸಿ ಆಗಿರ್ತಾರೆ ಗುಜರಾತ್ಗೆ. ಬಟ್ ಆ ಒಂದು ಪಂದ್ಯದಲ್ಲಿ ಡಿವಿಲಿಯರ್ಸ್ ಅವರು ಗೆಲ್ಲಿಸ್ಕೊಡ್ತಾರೆ. ಅದಾದಮೇಲೆ ಫೈನಲ್ ಬಂದಂಥ ಆರ್ ಸಿ ಬಿ ತಂಡ ಅವತ್ತು ಹೈದರಾಬಾದ್ ಮೇಲೆ ಸೋಲ್ತಾರೆ. ಬಟ್ ಇಲ್ಲಿವರೆಗೂ ಕೂಡ ನಮಗೆ ಒಂದು ಆ ಕಪ್ಪನ್ನು ಗೆಲ್ಲುವಂಥ ಒಂದು ಯೋಗ್ಯ ಯೋಗ ಸಿಕ್ಕಿಲ್ಲ. ಬಟ್ ಇವಾಗ ರಜತ್ ಪತಿದಾರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ. ನಾವು ಇವಾಗಲೂ ನನಗೆ ಅನ್ನಿಸ್ತಾ ಇದೆ ಇನ್ನೊಬ್ಬ ಕನ್ನಡಿಗ ನಮ್ಮ ತಂಡನ ಮುನ್ನಡೆಸಬೇಕು ಅಂತ. ಬಟ್ ನಾನು ಅನ್ಕೊಂಡಿದ್ದೆ ರಾಹುಲ್ ಅವ್ರನ್ನ ಈ ಒಂದು ಆಕ್ಷನಲ್ಲಿ ತಗೊಂಡು ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರೆ ಅಂತ. ಬಟ್ ಅದು ಆಗಿಲ್ಲ. ಬಟ್ ರಜತ್ ಪಾಟೀದಾರ್ ಅವರನ್ನ ಕ್ಯಾಪ್ಟನ್ ಆಗಿ ಮತ್ತೆ ಆಯ್ಕೆ ಮಾಡಿದ್ದಾರೆ. ಸೊ ಅವರು ಈ ಒಂದು ತಂಡನ, ನಮ್ಮ ಬೆಂಗಳೂರು ತಂಡನ ಅದೇ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಪ್ಲೇ ಬೋಲ್ಡ್ ಅನ್ನೋ ರೀತಿಯಲ್ಲಿ ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಂತೂ ನಾನಿದ್ದೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಪ್ರತಿ ಒಂದು ಆಕ್ಷನ್ ಆದಾಗ ಕೂಡ, ಪ್ರತಿ ವರ್ಷ ಕೂಡ ನಮ್ಮ ತಂಡನ ಕಟ್ಕೊಂಡಾಗ ಕೂಡ ಎಲ್ಲರೂ ಸುಮಾರು ಜನ ಹೇಳ್ತಾರೆ ನಮ್ಮ ತಂಡ ಈ ಸರಿ ಬ್ಯಾಲೆನ್ಸಿಂಗ್ ಆಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ, ಹಾಗಿದೆ ಹೀಗಿದೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನಾನು ಹೇಳೋದಂತ ಗೊತ್ತಾ, ಎರಡು ಸಾವಿರದ ಎಂಟರಿಂದ ಅಥವಾ ಎರಡು ಸಾವಿರದ ಒಂಬತ್ತರಿಂದ ಏನು ಒಂದು ಕ್ರಿಕೆಟ್ನ ಆರ್ ಸಿ ಬಿ ತಂಡನ ನೋಡ್ಕೊಂಡು ಬಂದಿದ್ದಾರೆ, ಇಲ್ಲಿವರೆಗೂ ಕೂಡ ಯಾವುದೇ ಫ್ರಾಂಚೈಸಿ ಯಾವುದೇ ಒಂದು ಕ್ರಿಕೆಟ್ ಲೀಗಲ್ಲೂ ಕೂಡ ಇಲ್ಲದೇ ಇರುವಂಥ ಒಂದು ತಂಡ ನಮ್ಮ ಒಂದು ಆರ್ ಸಿ ಬಿ ತಂಡದಲ್ಲಿದ್ದರು. ವರ್ಲ್ಡ್ ಕ್ಲಾಸ್ ಪ್ಲೇಯರ್ಗಳು Jacques Kallis, Pietersen, Ross Taylor, Jesse Ryder, ಹಾಂ, ಇನ್ನು ಎಂತೆಂಥ ಪ್ಲೇಯರ್ಗಳು ಬೇಕು ಹೇಳಿ ನಿಮಗೆ? ಪ್ರತಿಯೊಬ್ಬ ಎಂತೆಂಥ ಲೆಜೆಂಡ್ರಿ ಆಟಗಾರರು ನಮ್ಮ ತಂಡದಲ್ಲಿ ಆಡೋಗಿದ್ದಾರೆ. ಅಂಥ ತಂಡ ಅಂಥ ಟೈಮಲ್ಲಿ ಕೂಡ ಕಪ್ ಗೆಲ್ಲಕ್ಕಾಗಿಲ್ಲ ಅಂತಂದರೆ ಅದಕ್ಕೇನೋ ಒಂದು ಕಾರಣ ಇರುತ್ತೆ. ಬಟ್ ಆ ಕಾರಣನ ನಾವು ಹುಡ್ಕೊಳ್ಳೋಕ್ಕೆ ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಒಂದು ಎಲ್ಲ ಒಂದು ಟೈಮಲ್ಲೂ ಕೂಡ ಒಂದು ಲಕ್ ಅನ್ನೋ ಒಂದು ಜಸ್ಟ್ ಒಂದು ಪರ್ಸೆಂಟೇಜ್ ಆಫ್ ಒಂದು ಲಕ್ ಅಂತ ಕೂಡ ಇರುತ್ತೆ. ಅದು ಮೇ ಬಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಇಲ್ಲಿವರೆಗೂ ಕೂಡ ಕಪ್ ಗೆಲ್ಲಿಕ್ಕಾಗಿಲ್ಲ. ಮೇ ಬಿ ಇನ್ನು ಮುಂದಿನ ಒಂದು ವರ್ಷಗಳಲ್ಲಿ ಅಥವಾ ದಿನಗಳಲ್ಲಿ ಆ ಒಂದು ಲಕ್ ಏನಿದೆ ನಮ್ಮ ಕಡೆಗೆ ವಾಲುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನಾನು ನಾನು ಒಂದು ಹೇಳೋದೇನು ಅಂತಂದರೆ, ನಾವು ಇಲ್ಲಿವರೆಗೂ ಕೂಡ ಸಿಕ್ಕಾಪಟ್ಟೆ ಒಂದು ಸ್ಟ್ರಾಂಗ್ ಆ್ಯಂಡ್ ವರ್ಲ್ಡ್ ಕ್ಲಾಸ್ ಪ್ಲೇಯರ್ಗಳನ್ನ ಇಟ್ಕೊಂಡಿರುವಂಥ ತಂಡ ನಮ್ಮದು. ನಾನು ಮುಂದೆ ಬರುವಂಥ ಯಾವುದೇ ಒಂದು ಒಂದು ಏನು ಹೇಳ್ತೀವಿ ಅಂತಂದರೆ ಒಂದು ಸ್ಕ್ವಾಡ್ ಆದ್ರಾಗಿರ್ಬೋದು, ನಾನು ಇಲ್ಲಿವರೆಗೂ ಕೂಡ ಬೆಸ್ಟ್ ಅಂತ ಹೇಳಲಿಕ್ಕೆ ಹೋಗಲ್ಲ. ಯಾಕಂದ್ರೆ ನಾವು ಆಲ್ರೆಡಿ ಬೆಸ್ಟ್ಗಳನ್ನ ಸುಮಾರು ನೋಡ್ಬಿಟ್ಟಿದ್ದೀವಿ. ಆ್ಯಂಡ್ ನಾನು ಇಲ್ಲಿವರೆಗೂ ಇವಾಗ ಹೇಳೋದೇನಂದ್ರೆ, ನಮ್ಮ ಕಪ್ಪನ್ನ ಗೆಲ್ಲುವಂಥದ್ದು ನನಗೆ ಅತಿ ಆಸೆ ಅಂತೇನಿಲ್ಲ, ಅಥವಾ ಕಪ್ ಗೆಲ್ಲೇಬೇಕು ಅಂತಿಲ್ಲ. ಬಟ್ ಒಂದು ಒಳ್ಳೆ ಕ್ರಿಕೆಟ್ನ ಆಡಿ ಆ್ಯಂಡ್ ನಮ್ಮ ಕನ್ನಡ ಸಂಸ್ಕೃತಿನ ಬೆಳೆಸಿ, ಜೊತೆಗೆ ಕನ್ನಡನ ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಆ್ಯಂಡ್ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿ ಮಾತಾಡ್ತಿರುವಂಥ ಮಾತುಗಳಿವು. ರಾತ್ರಿ ಮೂರು ಗಂಟೆ ಆಗಿದೆ. ಸೊ ಇವಾಗ ಮಾಡ್ತಿರುವಂಥ ಒಂದು ವಿಡಿಯೋ ಇದು. ಸೊ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಓನ್ಲಿ ಮನಸ್ಸುಗಳಿಂದ ಮಾಡಿರುವಂಥ ಒಂದು ಚಾನಲ್ಲು. ಆ್ಯಂಡ್ ಇಲ್ಲಿ ಓನ್ಲಿ ಮನಸ್ಸುಗಳ ಮಾತು ಮಾತುಗಳು ಮಾತ್ರ ನಿಮಗೆ ಸಿಗುತ್ತೆ ಹೊರತು ಆ್ಯಂಡ್ ಇಲ್ಲಿ ಬೇರೆ ಏನೂ ಸಿಗೋದಿಲ್ಲ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನಗೆ. ದಯವಿಟ್ಟು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ, ಹಾನೆಸ್ಟ್ ವಿಡಿಯೋಗಳಿಗಾಗಿ, ಮನಸ್ಸಿನ ಮಾತುಗಳ ವಿಡಿಯೋಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಭಿಮಾನಿಗಳೇ ಅಥವಾ ನನ್ನ ಗೆಳೆಯರೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಜೈ ಆರ್ ಸಿ ಬಿ, ಜೈ ವಿಜಯ್ ಮಲ್ಯ, ಜೈ ವಿರಾಟ್ ಕೊಹ್ಲಿ, ಜೈ ಬೆಂಗಳೂರು. ಬಾಯ್.